Ballari ನಗರ ಹೊರವಲಯದ ಹೊಸಪೇಟೆ ರಸ್ತೆಯ ವಿನಾಯಕ ನಗರ ಇಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಬದುಕು ಕಟ್ಟಿಕೊಂಡಿರುವ ದಾರದ ಮಿಲ್ ನಿವಾಸಿಗಳು ಇಂದು ತಮ್ಮ ಅಸ್ತಿತ್ವವೇ ಕಳೆದುಕೊಳ್ಳುವ ಭೀತಿಯಲ್ಲಿ ಕಣ್ಣೀರು ಹಾಕುತ್ತಿದ್ದಾರೆ. ಕೈಯಲ್ಲಿ ಗಾರೆ, ಬೆನ್ನಲ್ಲಿ ಹಮಾಲಿ ಹೊರೆ, ದಿನಕೂಲಿ ಕೂಲಿ ಮಾಡಿಕೊಂಡು ಮಕ್ಕಳ ಹೊಟ್ಟೆ ತುಂಬಿಸುತ್ತಾ ಬದುಕು ಸಾಗಿಸುತ್ತಿರುವ ಜನರು, ಆ ಜನರ ಏಕೈಕ ಆಶ್ರಯವೇ ಅವರ ಗುಡಿಸಲು. ಆದರೆ ಈಗ ಪಾಲಿಕೆ ಅಧಿಕಾರಿಗಳ ತೆರವು ಕಾರ್ಯಾಚರಣೆ ಬಡವರ ಜೀವನವೇ ಬೀದಿಗಿಳಿಯುವ ಸ್ಥಿತಿ. ಮೂವತ್ತು ವರ್ಷಗಳಿಂದ ಇಲ್ಲೇ ವಾಸಿಸುತ್ತಿದ್ದೇವೆ, ಮನೆ ಇಲ್ಲ, ನೆಲೆ ಇಲ್ಲ. ಈಗ ಗುಡಿಸಲು ತೆಗೆದರೆ ನಾವು ಎಲ್ಲಿ ಹೋಗಬೇಕು? ನಮಗೆ ಪರ್ಯಾಯ ವಸತಿ ಕೊಡಿ, ಆಶ್ರಯ ನೀಡಿ. ನಗರಾಭಿವೃದ್ಧಿಯ ಹೆಸರಿನಲ್ಲಿ ಬಡವರ ಮೇಲೆ ನಡೆಯುತ್ತಿರುವ ಈ ಕ್ರಮ ನ್ಯಾಯವೇ? ಮಾನವೀಯತೆಯ ಹೆಸರಿನಲ್ಲಿ ಆಡಳಿತವೇ ಮುಂದೆ ಬಂದು ಪರಿಹಾರ ನೀಡಬೇಕಾದ ಸಮಯ ಬಂದಿದೆಯೇ? ದಾರದಾಮಿಲ್ ನಿವಾಸಿಗಳ ಹೋರಾಟ ಇದು ಕೇವಲ ಮನೆಗಳ ಪ್ರಶ್ನೆಯಲ್ಲ, ಇದು ಬದುಕಿನ ಹಕ್ಕಿನ ಹೋರಾಟ. Bureau report Aslam Basha, news twenty four Kannada, Ballari.
ನಗರದಲ್ಲಿ ಮೂವತ್ ನಂಬರ್ ವಾರ್ಡ್. ಇಲ್ಲಿ ಈ ಗಾರ್ಮಿಕ ಸ್ಥಳದಲ್ಲಿ ನಾವು ಬ- ಬಡವರು ಬಹಳ ಮಂದಿ ಎಲ್ಲ ಗೋ- ಗೋಡೆ ಕಟ್ಟಕ್ ಹೋಗೋರು, ಹಮಾಲಿ ಕೆಲ್ಸಕ್ಕೆ ಹೋಗೋರು, ಆಟೋ ಹೊಡೆಯವರು, ನಾವೆಲ್ಲರೂ ವಾಸ ಮಾಡ್ತಿದ್ದೀವಿ. ದಯವಿಟ್ಟು ಸರ್ಕಾರನ ನಾವು ಧಿಕ್ಕಾರ ಮಾಡ್ತಾ ಇಲ್ಲ, ಧಿಕ್ಕಾರ ಮಾಡ್ತಾ ಇಲ್ಲ. ಆಮೇಲೆ ಈ ಕೋರ್ಟ್ನ ಕೋರ್ಟ್ನ ಧಿಕ್ಕಾರ ಮಾಡ್ತಾ ಇಲ್ಲ. ನಮ್ಮ ಬಡವರಿಗೆ ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕಂತ ನಾವು ವಿನಂತಿಯನ್ನು ಮಾಡ್ಕೊಂತೀವಿ.
ಕಳೆದ ಮೂವತ್ತು ವರ್ಷಗಳಿಂದ ನಾವ್ ಇಲ್ಲೇ ವಾಸ ಮಾಡ್ತಿದ್ದೇವೆ.
ಹ್ಮ್, ಮೂವತ್ತೈದು ವರ್ಷಗಳಿಂದ ನಮ್ಮ ಅಪ್ಪನವರು ಮಿಲದಾಗ ಕೆಲಸ ಮಾಡ್ಯಾರ.
ಮೂವತ್ತು ಮೂವತ್ತೈದು ವರ್ಷಗಳಾಯ್ತು ನಾವ್ ಇಲ್ಲೇ ವಾಸ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೂ ನಾವು ನಮ್ಗೆ ಯಾವುದೇ ಒಂದು ಮೂಲ ಮೂಲಭೂತ ಸೌಕರ್ಯ ಕೂಡ ನಮ್ಗೆ ಸಿಕ್ಕಿಲ್ಲ. ನಮ್ಗೆ ಒಂದ್ ಎರಡು ದಿನ ಹಿಂದೆ ಬಂದಿರೋ ಸುದ್ದಿ ಏನಂದ್ರೆ, ಇದು ಗೌರ್ಮೆಂಟ್ ಜಾಗ ಆಗಿರೋ ಒಂದು ಉದ್ದೇಶದಿಂದ ನಮ್ಗೆ ಒಂದು ಹಕ್ಕುಪತ್ರ ಕೊಡ್ಬೇಕು ಮತ್ತೆ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸ್ಕೊಡ್ಬೇಕಂತೇಳಿ ನಮ್ದೊಂದು ಉದ್ದೇಶ, ನಮ್ದೊಂದು ಬೇಡಿಕೆ. ಇದನ್ನ ಈಡೇರಿಸ್ಬೇಕಂತೇಳಿ ನಾವು ಎಲ್ಲವ್ರನ್ನ ಕೇಳ್ತೇವೆ. ಆಮೇಲೆ ಇಲ್ಲಿ ಎಷ್ಟು ಜನಗಳು ಮನೆ ನಿರಾಶ್ರಿತರು ಇದ್ರಿ ಅವ್ರೆಲ್ಲರೂ ಕೇಳ್ತೀರಿ, ನಿಮ್ಗೆಲ್ಲರಿಗೆ ಪಟ್ಟಗಳಿಲ್ಲ ಅಲ್ವಾ?
ಅವರನ್ನ ಮಾತಾಡಿ.
ನಿಮ್ಗೆಲ್ಲರಿಗೆ ಪಟ್ಟಗಳು ಬೇಕಲ್ವಾ? ಆ, ಪಟ್ಟಗಳು ಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರೋಣ. ಏನೇ ಬರ್ಲಿ ಮುಂದೆ ಒಗ್ಗಟ್ಟಾಗಿರೋಣ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.